ಮೊದಲನೇದಾಗಿ ಹೇಳ್ತಾರಲ್ಲ, ಒಬ್ಬ ಬ್ರಹ್ಮಜ್ಞಾನಿ ಅವನಿಗೆ ಸ್ವರ್ಗ ಕೂಡ ತೃಣ ಸಮಾನ. ಈಗ ನಾವೆಲ್ಲ ಏನು ಮಾಡ್ತೀವಿ, ಕೆಲವೊಬ್ರು ಹೇಳೋದು ಕೇಳಿದೀವಲ್ಲ, ಏನೋ ಒಂದು ದಾನ ಧರ್ಮ ಯಾಕೆ ಮಾಡ್ತೀಯಪ್ಪ, ಅಯ್ಯೋ ಸ್ವರ್ಗಕ್ಕೆ ಹೋಗ್ಬೇಕು ಸ್ವಾಮಿ. ಬಹಳ ಹಿಂದೆ ರಾಜ ಮಹಾರಾಜರು ಕೂಡ ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಯಾಗ ಯಜ್ಞಗಳನ್ನ ಮಾಡ್ತಾ ಇದ್ರು, ದಾನ ಧರ್ಮಗಳನ್ನ ಮಾಡ್ತಾ ಇದ್ರು. ಆದ್ರೆ ಸ್ವರ್ಗಕ್ಕೆ ಹೋಗ್ಬೇಕು ಅನ್ನೋ ಆಸೆ ಇದೆಯಲ್ಲ, ಅದು ಆಧ್ಯಾತ್ಮದ ಅಥವಾ ನಿಜವಾದ ಬ್ರಹ್ಮಜ್ಞಾನಿಯ ಲಕ್ಷಣ ಅಲ್ಲ. ನಿಜವಾಗಿಯೂ ಬ್ರಹ್ಮಜ್ಞಾನಿ ಆದವನು ಸ್ವರ್ಗವನ್ನು ಬಯಸೋದಿಲ್ಲ. ಯಾಕಂದ್ರೆ ಸ್ವರ್ಗವೂ ಕೂಡ ನಾವು ಹೇಗೆ ಭೂಲೋಕದಲ್ಲಿ ಒಂದಷ್ಟು ದಿನ ಇದ್ದು ಸತ್ತು ಹೋಗ್ತೀವೋ ಹಾಗೆ ಸ್ವರ್ಗಲೋಕವೂ ಕೂಡ ಶಾಶ್ವತವಾದ ಲೋಕವಲ್ಲ, ಅದು ಭೋಗಭೂಮಿ. ಇಲ್ಲೇನು ನೀವು ಒಂದಷ್ಟು ದಾನ ಧರ್ಮಗಳು ಮಾಡಿರ್ತೀರ, ಒಳ್ಳೆಯದನ್ನು ಮಾಡಿರ್ತೀರ, ಅದಕ್ಕೆ ಫಲ ಸ್ವರ್ಗದಲ್ಲಿ ಸಿಗುತ್ತೆ. ಅಲ್ಲಿ ಹೋಗಿ ನೀವು ಆ ಪುಣ್ಯದ ಫಲವನ್ನ ಅನುಭವಿಸಬಹುದು. ಎಲ್ಲಿವರೆಗೂ? ಪುಣ್ಯದ ರಾಶಿ ಮುಗಿಯುವವರೆಗೂ. ಆ ನಂತರ ಮತ್ತು ಒದ್ದೋಡಿಸ್ತಾರೆ ಅಂತಾರೆ ಜ್ಞಾನಿಗಳು. ಹಾಗಾಗಿ ನಿಜವಾದ ಜ್ಞಾನಿ ಸ್ವರ್ಗವನ್ನು ಬಯಸೋ ಹಾಗಿಲ್ಲ. ಯಾಕಂದ್ರೆ ಅದು ಶಾಶ್ವತವಾಗಿ ನಿಮ್ಮನ್ನಲ್ಲಿ ಇರಿಸ್ಕೊಳ್ಳೋದಿಲ್ಲ. ನಿಮ್ಮ ಪುಣ್ಯದ ರಾಶಿ ಮುಗಿದ ಕೂಡಲೇ ಮತ್ತೆ ನೀವು ಹುಟ್ಟು ಬರಬೇಕು ಅಥವಾ ಮತ್ತೆ ಸ್ವರ್ಗದಿಂದ ಆಚೆ ಹಾಕ್ತಾರೆ ಅಂತ. ಅದಕ್ಕೆ ನಮ್ಮ ಸನಾತನ ಧರ್ಮ ಏನು ಹೇಳುತ್ತು, ಅಪ್ಪ ನೀನು ಸ್ವರ್ಗ ಬಯಸಬೇಡ, ಸ್ವರ್ಗಕ್ಕಿಂತ ಹಿರಿದಾದದ್ದು ಇನ್ನೊಂದಿದೆ, ಅದು ಭಗವದ್ಧಾಮ, ಪರಂಧಾಮ, ಭಗವಂತನ ಲೋಕ, ಮೋಕ್ಷ. ಬ್ರಹ್ಮಜ್ಞಾನಿ ಮೋಕ್ಷದ ಕಡೆ ಹೋಗ್ತಾನೆ, ಅವನು ಸ್ವರ್ಗಕ್ಕೆ ಆಸೆ ಪಡಲ್ಲ. ಸ್ವರ್ಗಕ್ಕೆ ಆಸೆ ಪಡೋದು ಹೆಂಗೆ ಅಂದ್ರೆ, ಈ ಬಾರ್ಗೆ ಹೋಗ್ಬಿಟ್ಟು ಎಣ್ಣೆ ಹೊಡೆದ್ಬಿಟ್ಟು ಆ ನಶೆ ಇಳಿಯೋವರೆಗೂ ಏನು ಒಂಥರ ಸುಖ ಸಿಗುತ್ತಲ್ಲ, ಅದೊಂಥರ ಸ್ವರ್ಗ. ಅಂದ್ರೆ ಆ ನಶೆ ಶಾಶ್ವತನ ಇಲ್ಲ. ಒಂದು ಹಂತ ಹೋದ ಮೇಲೆ ಯಾವ ಎಣ್ಣೆಯ ನಶೆ, ಮದ್ಯಪಾನದ ನಶೆ ಅವನಿಗೆ ಒಂದಷ್ಟು ಸಮಯ ಸ್ವರ್ಗ ತೋರಿಸಿತ್ತು, ಆದ್ರೆ ಮತ್ತೆ ಎಳ್ಕೊಂಬಂದು ಅದೇ ಸ್ಥಿತಿಗೆ ಬಿಡ್ತು. ಆ ಎಣ್ಣೆಯ ನಶೆ ಶಾಶ್ವತನ ಇಲ್ಲ, ಹೆಣ್ಣಿನ ನಶೆ ಶಾಶ್ವತನ ಇಲ್ಲ, ಈ ಯಾವುದೂ ಶಾಶ್ವತವಲ್ಲ. ಮೋಕ್ಷಕ್ಕೆ ಆ ಕಾರಣಕ್ಕೆ ದೊಡ್ಡ ಮಹತ್ವ ಸಿಕ್ತು. ಹಾಗಾಗಿ ಬ್ರಹ್ಮಜ್ಞಾನಿಗಳಾದವರು ಸ್ವರ್ಗಕ್ಕೆ ಆಸೆ ಪಡಬಾರ್ದು, ಅದೊಂದು ಭೋಗಭೂಮಿ. ಹಾಗಾದ್ರೆ ದಾನ ಧರ್ಮ ಮಾಡಬಾರ್ದ? ದಾನ ಧರ್ಮ ಮಾಡಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತೀರಾ ಅಂದ್ರೆ ಸ್ವರ್ಗ ಬೇಡ ಅಂದ್ರೆ ನಾನು ದಾನ ಧರ್ಮ ಮಾಡಬಾರ್ದ? ಮಾಡಿ, ಆದರೆ ನಿಷ್ಕಾಮವಾಗಿ ಮಾಡಿ ಅಂತ. ಅಂದ್ರೆ ಸ್ವರ್ಗದ ಆಸೆ ಇಟ್ಟುಕೊಂಡು ದಾನ ಧರ್ಮ ಮಾಡಬೇಡಿ. ಭಗವಂತ ನನ್ನಿಂದ ಮಾಡಿಸುತ್ತಿದ್ದಾನೆ, ನಾನು ಮಾಡ್ತಿದ್ದೀನಿ, ಇದು ನನಗೆ ಒದಗಿ ಬಂದ ಕಾರ್ಯ, ಕರ್ತವ್ಯ, ಅದನ್ನು ಮಾಡ್ತಿದ್ದೀನಿ. ಇದು ಪಾಪಕ್ಕೋ ಪುಣ್ಯಕ್ಕೋ ಅಲ್ಲ. ಯಾವಾಗ ನಿಮ್ಮ ಕರ್ಮದ ಹಿಂದೆ ಸ್ವರ್ಗದ ಉದ್ದೇಶವಿಲ್ಲ, ಅಥವಾ ಯಾವುದು ಲಾಭದ ಉದ್ದೇಶವಿಲ್ಲ, ಅಥವಾ ಯಾವ ಸ್ವಾರ್ಥವೂ ಇಲ್ಲ, ಅಲ್ಲಿ ಪಾಪವೂ ಇಲ್ಲ ಪುಣ್ಯವೂ ಇಲ್ಲ, ಅದನ್ನೇ ನಿಷ್ಕಾಮ ಕರ್ಮ ಅಂತಾರೆ. ಹಾಗಾಗಿ ನಾವೆಲ್ಲರೂ ನಮಗೆ ಸ್ವರ್ಗ ಬೇಕು ಅಂತ ದಾನ ಧರ್ಮ ಮಾಡೋದು ಏನಿಲ್ಲ, ಅದೂ ಶಾಶ್ವತವಲ್ಲ, ತಂದು ಮತ್ತು ಒದ್ದೋಡಿಸ್ತಾರೆ. ನರಕವೂ ಶಾಶ್ವತವಲ್ಲ, ಸ್ವರ್ಗವೂ ಶಾಶ್ವತವಲ್ಲ. ಶಾಶ್ವತವಾದದ್ದು ಭಗವದ್ಧಾಮ, ಭಗವಂತನ ಲೋಕ. ಅವನ ಲೋಕದಲ್ಲಿ ಲೀನವಾಗಬೇಕಂದ್ರೆ ನಾವು ನಿಜವಾಗಿಯೂ ಬ್ರಹ್ಮಜ್ಞಾನಿಗಳಂತೆ ಬದುಕಬೇಕು. ಹಾಗಾಗಿ ಬ್ರಹ್ಮಜ್ಞಾನಿಗೆ ಸ್ವರ್ಗವೂ ಕೂಡ ತೃಣ ಸಮಾನ. ನಮಗೆಲ್ಲ ಸ್ವರ್ಗ ಅಂದ್ರೆ ಕನಸು. ಇವತ್ತಿನ ಯುವಕರು ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಅಂತಾರಲ್ಲ, ಹಂಗೆ ಕೆಲವು ಜನಗಳಿಗೆ ಆಧ್ಯಾತ್ಮಿಕತೆಯ ಅಸುಗೂಸಾಗಿರ್ತಕ್ಕಂಥವ್ರಿಗೆ, ಆಧ್ಯಾತ್ಮಿಕವಾಗಿ ಇನ್ನು ಆರಂಭದಲ್ಲಿರ್ತಕ್ಕಂಥವ್ರಿಗೆ, ಅಯ್ಯೋ ಸ್ವರ್ಗಕ್ಕೋಸ್ಕರ ಹಂಗಾದ್ರೆ ನಾನು ದಾನ ಧರ್ಮ ಮಾಡಬೇಕಪ್ಪ. ಸ್ವರ್ಗ ಮೇಲೆಲ್ಲೂ ಇಲ್ಲ, ಅದಿಲ್ಲೇ ಇದೆ, ಇಲ್ಲೇ ಅನುಭವಿಸಬೇಕು, ಇಲ್ಲೇ ಒಳ್ಳೇದು ಮಾಡಬೇಕು ಅಲ್ವಾ? ಸ್ವರ್ಗ ಮೇಲೆಲ್ಲೋ ಇದೆ ಅಂತ ಕನಸು ಕಾಳ್ತಾ ಕೂರುವುದು ಬೇಡ. ಯಾರಿಗೂ ಗೊತ್ತು, ನಾವೀಗ ಆಲ್ರೆಡಿ ಸ್ವರ್ಗದಲ್ಲಿರ್ಬೋದು, ಅದನ್ನು ಹಾಳು ಮಾಡ್ಕೊಳ್ತಿರ್ಬೋದು. ಸ್ವರ್ಗವನ್ನು ನಾವು ನರಕ ಮಾಡ್ಕೊಳ್ತಿರ್ಬೋದು, ಯಾರಿಗೂ ಗೊತ್ತು? ತೋರಿಕೆಗೆ, ಸ್ವರ್ಗಕ್ಕೋಸ್ಕರ, ಹೆಸರಿಗೋಸ್ಕರ, ಕೀರ್ತಿಗೋಸ್ಕರ ಒಳ್ಳೇದು ಮಾಡ್ಲಿಕ್ಕೆ ಹೋಗಬೇಡಪ್ಪ. ಒಳ್ಳೇದು ಮಾಡು, ಯಾಕೆ ಅದು ಒಳ್ಳೇದು ಅನ್ನೋ ಕಾರಣಕ್ಕೆ ಒಳ್ಳೇದು ಮಾಡು, ಲಾಭಕ್ಕೋ ಸ್ವಾರ್ಥಕ್ಕೋ ಇನ್ನೇನಕ್ಕೂ ಮಾಡ್ಲಿಕ್ಕೆ ಹೋಗಬೇಡ ಅಂತ. ಅಯ್ಯೋ ಲಾಭ ಕೀರ್ತಿ ಸ್ವರ್ಗ ಏನು ಬೇಡ ಅಂದ್ರೆ ನಾವ್ಯಾಕೆ ಒಳ್ಳೇದು ಮಾಡಬೇಕು ಅಂದ್ರೆ ಅದರ ಅರ್ಥ, ಯಾವಾಗ ನೀವು ಮೋಕ್ಷದ ಉದ್ದೇಶ ಇಟ್ಕೊಂಡಿರ್ತೀರಿ, ಇಲ್ಲ ನಾನು ಸ್ವರ್ಗ ನರಕ ಮತ್ತು ಹೋಗೋದಂತೆ ಬರೋದಂತೆ, ಅದೊಂಥರ ನೆಂಟರು ಮನೆ, ಹೋಗೊಂದು 3-4 ದಿನ ಇರಬಹುದು, ಮತ್ತೆ ಬಂದ್ಬಿಡ್ಬೇಕು ನಮ್ಮ ಮನೆಗೆ. ಇಲ್ಲ, ನಾನು ಶಾಶ್ವತವಾಗಿ ಭಗವಂತನಲ್ಲಿ ಲೀನವಾಗಬೇಕು, ಈ ಸಂಸಾರ ಈ ಸ್ವರ್ಗ ನರಕ ಈ ಒದ್ದಾಟ ಇದು ಬೇಡಪ್ಪ, ನಾನು ಮುಕ್ತನಾಗಬೇಕು. ಆಗ ನಾನು ಸ್ವರ್ಗಕ್ಕೂ ಮೀರಿ ಎತ್ತರದ ಆಲೋಚನೆ ಮಾಡಬೇಕು. ಸುಮ್ಮನೆ ಆಲೋಚನೆ ಮಾಡಿದ್ರೆ ಸಾಲದು, ಹಾಗೆ ಬದುಕಬೇಕು ಅಂತ. ಹಾಗಾಗಿ ಬ್ರಹ್ಮಜ್ಞಾನಿ ಸ್ವರ್ಗಕ್ಕೆ ಆಸೆ ಪಡುವುದಿಲ್ಲ, ಬ್ರಹ್ಮಜ್ಞಾನಿಗೆ ಸ್ವರ್ಗ ತೃಣ ಸಮಾನ.